ರೋಜಾ ಅವಳ ಮಗನ್ ಮದುವೆ ಮಾಡಿದ ಹೊಸದ್ರಲ್ಲಿ ಸೊಸೆ ಅಶ್ವಿನಿ ಅಂದ್ರೆ ತುಂಬಾನೇ ಪ್ರೀತಿ ವಾಸ್ತವ್ಯ ಇರ್ತಾ ಇತ್ತು ಆದ್ರೆ ದಿನ ಕಳೆದಾಗೂ ಅತ್ತೆ ಸೊಸೆ ಮಧ್ಯೆ ಕಾದಾಟ ಜಾಸ್ತಿ ಆಗ್ತಾ ಬರ್ತಿತ್ತು ಎಲ್ಲರೂ ಮನೇಲೂ ಹೀಗೆ ತಾನೆ ಸೊಸೆ ಮನೆಗೆ ಬಂದಿರೋ ಹೊಸದ್ರಲ್ಲಿ ಪ್ರೀತಿ ತುಂಬಾ ತೋರಿಸ್ತಾ ಇರ್ತಾರೆ ಸೊಸೆ ಕೂಡ ಅತ್ತೆನ ತನ್ನ ಸ್ವಂತ ಅಮ್ಮನ ಹಾಗೇನೆ ನೋಡ್ಕೊಳ್ತಾ ಇರ್ತಾಳೆ ಆದ್ರೆ ಇದೆಲ್ಲ ಕೆಲವೇ ದಿನಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ ಯಾಕಂದ್ರೆ ತಾಯಿ ಯಾವತ್ಗೂ ತಾಯಿನೇ ಅತ್ತೆ ಅತ್ತೇನೆ ಹಾಗೆ ಮಗಳು ಯಾವತ್ತಿದ್ರು ಸ್ವಂತದವಳೆ ಸೊಸೆ ಯಾವತ್ತಿದ್ರು ಹೊರಗಿನವಳೆ ಈ ಕಥೆನಲ್ಲಿ ರೋಜಾ ಮತ್ತೆ ಅಶ್ವಿನಿ ಕೂಡ ಇವಾಗ ದಿನಾಲು ಕಿತ್ತಾಡ್ತಾ ಇದಾರೆ ಈ ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನ್ ಅಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ ದಯವಿಟ್ಟು ಫಾಲೋ ಮಾಡಿ ಹಾಗೆ ನಿಮ್ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ನಮ್ಮ ಫೇಸ್ಬುಕ್ ಪೇಜ್ನ ನ ಸಪೋರ್ಟ್ ಮಾಡಿ ನಮ್ಮ ಮನೇಲಿ ಇದ್ದಾಳೆ ಗಂಟೆ ಹತ್ತಾದ್ರೂ ಬೆಳಗ್ಗೆ ಹಾಸಿಗೆಯಿಂದ ಎದ್ದೇಳಲ್ಲ ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಹಾಸಿಗೆ ಮಗಳು ಕೊಡಲ್ಲ ಇಷ್ಟೊತ್ತಾಯ್ತು ನಾವೆಲ್ಲ ಎದ್ದು ಒಂದ್ ಲೋಟ ಕಾಫಿ ತಂದು ಕೊಡೋಣ ವಯಸ್ಸಾಗಿರೋ ಅತ್ತೆ ಮಾವ ಇದ್ದಾರೆ ಮನೇಲಿ ಅಂತ ಏನಾದ್ರೂ ಇದೆಯಾ ಅವಳಿಗೆ ನಮ್ಮ ಚಿಂತೆನೇ ಇಲ್ಲ ಎಲ್ಲೋ ಮೊಬೈಲ್ ನೋಡ್ತಾ ನಿಂತಿದ್ದಾಳೆ ಅನ್ಸುತ್ತೆ ಯಾಕೆ ರೋಜಾ ನಿನಗೆ ಸುಮ್ಮನೆ ಇರೋದಕ್ಕಾಗಲ್ವಾ ಯಾಕ ಮಗು ಸುದ್ದಿಗೆ ಹೋಗ್ತೀಯ ಏನೋ ಒಳಗೆ ಕೆಲಸ ಮಾಡ್ತಿದ್ದಾಳೆ ಅನ್ಸುತ್ತೆ ಅದಕ್ಕೆ ಕಾಫಿ ತಂದು ಕೊಟ್ಟಿಲ್ಲ ಅಷ್ಟೇ ಇರು ತಂದು ಕೊಡ್ತಾಳೆ ಸಾಕು ಸುಮ್ಮನೆ ಇರ್ತೀರಾ ಮಗು ಅಂತೆ ಮಗು ಕುಂಟೆ ಕ್ವಾಣ ಆಗಿದ್ದಾಳೆ ಅವಳು ಮಗುನ ಅವಳಿಗೆ ಸೊಕ್ಕು ಕಣ್ರಿ ಮನೇಲಿ ಕೂತ್ಕೊಂಡು ತಿಂತಾಳಲ್ಲ ಅದಕ್ಕೆ ನೋಡಿ ಇಷ್ಟ ಕರ್ದ್ರು ಅವೇನ್ ಕಾಫಿ ತಗೊಂಡು ಹೊರಗೆ ಅಂತ ತಗೊಂಡ್ ಯಾವಾಗ ಕರೆದ್ರಿ ನೀವು ಲೋಡ ಅಂತ ಬೈತಾನೆ ಕರೆದ್ರು ಅಂತ ಹೇಳಲ್ಲ ಅಷ್ಟಕ್ಕೂ ನಾನೇನ್ ಲೇಟಾಗಿ ಕಾಫಿ ತಂದಿಲ್ಲ ನೀವೇ ನನಗೆ ಬೈಯೋದಕ್ ಸರಿಯಾಗಲ್ಲ ಅಂತ ಸ್ವಲ್ಪ ಬೇಗ ಎದ್ದೀರ ನೋಡಿದ್ರೇನ್ರಿ ನಿಮ್ ಸೊಸೆ ಎಷ್ಟು ಮಾತಾಡ್ತಿದ್ದಾಳೆ ಅಂತ ಅಲ್ಲ ವಯ್ಸಲ್ಲಿ ದೊಡ್ಡೋರು ಅನ್ನೋ ಮರ್ಯಾದೆ ಗೌರವನೂ ಇಲ್ಲ ಇವಳಿಗೆ ನನ್ನ ಎದುರಿಗೆ ಧ್ವನಿ ಏರ್ಸಿ ಮಾತಾಡ್ತಿದ್ದಾಳೆ ಮಾವ ದೊಡ್ಡೋರು ದೊಡ್ಡೋರು ಹಾಗೆ ನಡ್ಕೋಬೇಕು ನಡ್ಕೊಂಡ್ರೆ ತಾನೆ ಎಲ್ಲ ಗೌರವ ಕೊಡ್ತಾರೆ ಆದ್ರೆ ಹೆಂಡತಿಗೆ ಅದೆಲ್ಲ ಎಲ್ಲಿ ಅರ್ಥ ಆಗುತ್ತೆ ಮಾವ ವಯಸ್ಸಾಗಿದೆ ಅಷ್ಟೆ ತಲೆನಲ್ಲಿ ಬುದ್ಧಿ ಏನು ಬೆಳೆದಿಲ್ಲ ಇನ್ನ ಸಾಕ್ ಬಾಯಿ ಮುಚ್ಚೆ ನೀ ಮನೆ ಸೊಸೆ ಕಣೆ ನಾನು ಹೇಳ್ದಾಗ ಇರಬೇಕು ನನ್ನ ಕೇಳ್ದೇನೆ ಏನು ಮಾಡಬಾರ್ದು ಓ ಹೌದಾ ಅತ್ತೆ ಅತ್ತೆ ನನಗೆ ಅರ್ಜೆಂಟಾಗಿ ಕಾಕ ಬರ್ತಾ ಇದೆ ಹೋಗ್ಬರೋದಾ ಅತ್ತೆ ಕತ್ಲೆ ಏನೆ ನೀನು ಅದನ್ನು ನನ್ನ ಕೇಳ್ತಿಯಲ್ಲ ನಿನಗೆ ಬಂದ್ರೆ ನೀನ್ ಹೋಗಿ ಮಾಡೆ ಅಯ್ಯೋ ನೀವೇ ಹೇಳಿದ್ರಲ್ಲ ಅತ್ತೆ ಈ ಮನೆಯಲ್ಲಿ ನಾನು ಏನೇ ಮಾಡಬೇಕಾದ್ರೂ ನಿಮ್ಮನ್ನ ಕೇಳಿನೇ ಮಾಡಬೇಕು ಅಂತ ಅದಕ್ಕೆ ಕೇಳ್ತಾ ಇರೋದು ನೋಡಿದ್ರೇನ್ರಿ ಕೇಳಿಸ್ಕೊಂಡ್ರೆನ್ರಿ ನಿಮ್ಮ ಸೊಸೆ ಮಾತನ್ನ ಎಷ್ಟು ದುರಂಕಾರ ಇದೆ ಇವಳಿಗೆ ನನಗೆ ಹೀಯಾಳಿಸಿ ಮಾತಾಡ್ತಿದ್ದಾಳೆ ಅಬ್ಬ ನೀನೇ ಅಲ್ವೇನೆ ಹೇಳಿದ್ದು ಎಲ್ಲಾನು ನಿನ್ನೆ ಕೇಳಿ ಮಾಡಬೇಕು ಅಂತ ಅದಕ್ಕೆ ಕೇಳ್ತಿದ್ದಾಳೆ ನೋಡಿ ನೀವಿಬ್ರು ಏನಾದರೂ ಮಾಡ್ಕೊಳ್ಳಿ ನನ್ನ ನಿಮ್ಮಿಬ್ರ ಮಧ್ಯ ಜಗಳದಲ್ಲಿ ಹೇಳಿ ಬಿಡಿಯಪ್ಪ ನನಗಂತೂ ಇದಕ್ಕೂ ನನಗೂ ಸಂಬಂಧನೇ ಇಲ್ಲ ನನ್ನ ಬಿಟ್ಬಿಡಿ ಇಬ್ರು ಮನೇಲಿ ಅತ್ತೆ ಸೊಸೆ ಕೋಳಿ ಜಗಳದಿಂದ ಪಾಪ ಅಪ್ಪ ಮಗನಿಗೆ ದೊಡ್ಡ ಪಜೀತಿ ಆಗಿರುತ್ತೆ ಇವ್ರಿಬ್ರನ್ನ ಸಂಭಾಳಿಸೋ ಅಷ್ಟರಲ್ಲಿ ಸಾಕು ಸಾಕಾಗುತ್ತೆ ಓಹೋ ಏನಿಸಿತು ಅಪ್ರೂಪಕ್ಕೆ ನಮ್ಮ ಮನೆ ಹತ್ತಿರ ಬಂದಿದೆಯಾ ಎಲ್ಲಾದರೂ ಹೊರಗಡೆ ಹೊರಟಿದ್ಯಾ ಹೇಗೆ ಹೌದು ಕಣೆ ರೋಜಾ ಮನೇಲಿ ರೇಷನ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಅದನ್ನೇ ಬರೋಣ ಅಂತ ಪೇಟೆ ಕಡೆ ಹೊರಟಿದ್ದೆ ನೀನಾದರೆ ನಿನ್ನ ಸೊಸೆ ಇದ್ದಾಳೆ ಎಲ್ಲನೂ ಅವಳೇ ನೋಡ್ಕೋತಾಳೆ ಆದರೆ ಹಾಗಾ ಹೇಳು ಎಲ್ಲನೂ ನಾನೇ ಮಾಡಬೇಕು ಏನೇ ಆದರೂ ನಾನೇ ನೋಡ್ಕೋಬೇಕು ಅಯ್ಯೋ ಅದೇನು ಕೇಳ್ತೀಯ ನೀನು ನನ್ನ ಸೊಸೆ ಎಲ್ಲ ನೋಡ್ಕೊಳ್ಳೋದು ಮಾಡೋದೆಲ್ಲ ನೋಡ್ಬಿಟ್ರೆ ಕಳೆದೇ ಹೋಗ್ತೀಯಾ ನೀನು ಆಹ ನೋಡು ಮುದ್ಕಿ ಹೇಗೆ ಹೋಗೋ ಬರೋರ ಹತ್ರ ನನ್ನ ಬಗ್ಗೆ ಚಾಡಿ ಹೇಳ್ತಾ ಇದ್ದಾಳೆ ಆಹಾ ಇರು ಇವತ್ತು ಜನ್ಮ ಜಾಲಾಡ್ಸ್ಬಿಡ್ತೀನಿ ಅಯ್ಯೋ ಇದೇನೇ ಇದು ಹೀಗೆ ಹೇಳ್ತಿದೀಯ ರೋಜಾ ನೀನು ನಿನ್ನ ಸೊಸೆ ಬಗ್ಗೆ ಹೌದು ಕಣಿಸಿತು ಸೊಸೆ ಮನೇಲಿ ಹೇಗಿದ್ದಾಳೆ ಅಂತ ನೋಡೋದು ನಾನೇ ಅಲ್ವೇನೆ ನನಗೆ ಅವಳ ಬಗ್ಗೆ ಗೊತ್ತಿರುತ್ತೆ ಯಾವಾಗ್ಲೂ ನನ್ ಮೇಲೆ ಜಗಳಕ್ಕೆ ಬರ್ತಾಳೆ ಕಣೆ ನಿನಗೆ ಸೊಸೆ ಇಲ್ಲದೆ ಇರೋದೆ ಒಳ್ಳೇದು ಯಾರ ತಂಟೆ ಇಲ್ಲ ಯಾವ ತಕರಾರಿಲ್ಲ ಎಲ್ಲ ನಿನ್ನಿಷ್ಟ ಬಂದಂಗಿರ್ತೀಯ ಆದ್ರೆ ನಮ್ಮನೇಲಿ ಹಾಗಾ ಆಹಾ ಅದ್ ಏನ್ ಚಾಡಿ ಹೇಳೋದು ಕಲ್ತಿದ್ದೀರ ಅತ್ತೆ ನೀವು ನಾನು ಬಂದಾಗಿಂದ ಇದನ್ನೇ ಮಾಡ್ಕೊಂಡು ಬಂದ್ರಿ ಅಲ್ವಾ

ಇವರಿಬ್ರು ಅತ್ತೆ ಸೊಸೆ ಮಧ್ಯೆ ನಾನು ಸಿಕ್ಕಾಕೊಂಡ್ರೆ ಮುಗೀತು ಕತೆ ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ ಇದೇನ್ರೆ ಇದು ಬೀದಿಗೆ ಬಂದು ಇಬ್ರು ಜಗಳ ಮಾಡ್ಕೋತಿದ್ದೀರಲ್ಲ ಏನ್ರೆ ಆಗಿದೆ ನಿಮ್ಮಿಬ್ರಿಗೂ ನೋಡಿ ನೋಡಿ ರಜತ್ ನಿಮ್ಮ ತಾಯಿ ಇಷ್ಟಿನ ಮನೆ ಒಳಗೆ ವಟವಟ ಅಂತ ನನ್ನ ಜೊತೆ ಜಗಳ ಮಾಡ್ತಾ ಇದ್ರು ಆದ್ರೆ ಇವಾಗ ಬೀದಿಗೆ ಬಂದು ಹೋಗೋ ಬರೋರು ಎಲ್ರಿಗೂ ನನ್ನ ಬಗ್ಗೆ ಚಾಡಿ ಹೇಳ್ತಾ ಇದ್ದಾರೆ ನಿಮ್ಮ ತಾಯಿ ನನ್ನ ಮರ್ಯಾದಿನ ಮೂರ್ ಕಾಸಿಗೆ ಹರಾಜ್ ಮಾಡಬೇಕು ಅಂತಾನೆ ನೋಡ್ತಾ ಇದ್ದಾರೆ ಕಣ್ರಿ ಏನಮ್ಮ ಇದು ನಿನ್ಗಷ್ಟು ಗೊತ್ತಾಗಲ್ವಾ ಅಲ್ಲ ಅತ್ತೆ ಸೊಸೆ ಇಬ್ರು ಮನೆ ಒಳಗ್ ಕಿತ್ತಾಡ್ತೀರಾ ನಿಜ ಓಕೆ ಆದ್ರೆ ಇವಾಗ ಬೀದಿಗೆ ಬಂದು ಕಿತ್ತಾಡ್ತಿದಿರಲ್ಲ ಜೊತೆ ಜಗಳ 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 ಗಂಟಿ ರೋಜಾ ಸಾಕು ಸುಮ್ನೆ ಇರು ನೀವಿಬ್ರು ಹೀಗೆ ಬೀದಿಗೆ ಬಂದು ಜಗಳ ಮಾಡಿದ್ರೆ ಎಲ್ರು ನೋಡಿ ಏನ್ ಅಂದ್ಕೊಳ್ಳಲ್ಲ ಹೇಳು ಎಲ್ರು ಆಡ್ಕೊಳ್ತಾರೆ ನಡೀರಿ ಒಳಗೆ ಮನೆ ಕೆಲಸ ಮಾಡೋದಕ್ಕಾಗದೇ ಇದ್ರು ಮನೆ ಸೊಸೆ ಬಗ್ಗೆ ಬೀದಿನಲ್ಲಿ ನಿಂತು ಹೋಗೋ ಬರೋರು ಚಾಡಿ ಮಾತ್ರ ಚೆನ್ನಾಗಿ ಬರುತ್ತೆ ನೋಡಿದ್ರ ಮೋಹನ್ ಮತ್ತೆ ಏನೋ ಗೊಣಗ್ತಾ ಇದ್ದಾಳೆ ಸಾಕು ಬಾಯ್ ಮುಚ್ಕೊಂಡ್ ಇಬ್ರು ಅತ್ತೆ ಸೊಸೆ ಇಬ್ರು ಹೊತ್ತು ಗೊತ್ತು ನೋಡ್ದೇನೆ ಯಾವ ಜಾಗ ಏನು ಅಂತಾನು ನೋಡ್ದೇನೆ ಚಗಳ್ ಬಿಡ್ತಾ ಇದ್ರು ಈ ವಿಷಯ ಇಡೀ ಊರು ಮನೆಯವ್ರ ಎಲ್ರಿಗೂ ಗೊತ್ತಿತ್ತು ಆದ್ರೂ ಕೂಡ ನಮ್ಮ ಅತ್ತೆ ಸೊಸೆ ಮಾತ್ರ ಬದ್ಲಾಗೋದೇ ಇಲ್ಲ ನನಗಂತೂ ಈ ಮನೆ ಎಲ್ಲ ಕೆಲಸ ಮಾಡೋದಕ್ಕೂ ಆಗಲ್ಲ ಒಬ್ಳಿಗೆ ನಿಮ್ಮ ತಾಯಿಗೂ ಸ್ವಲ್ಪ ಹೇಳೋದಲ್ವಾ ಅವರು ಸ್ವಲ್ಪ ಕೆಲಸ ಮಾಡಿದ್ರೆ ನನಗೂ ಈಸಿ ಆಗುತ್ತೆ ಹೌದು ಅಡಿ ಅಂದ್ರೆ ಪಾಪ ನನ್ನ ಮಗಳು ಎಲ್ಲ ಕೆಲಸ ಮಾಡಿ ಮಾಡಿ ಎಷ್ಟು ಸೊರ್ಗು ಹೋಗಿದ್ದಾಳೆ ನಿಮ್ಮ ತಾಯಿಗೂ ಸ್ವಲ್ಪ ಕೆಲಸ ಮಾಡೋದಕ್ಕೆ ಹೇಳಿ ಅವಾಗ ಇಬ್ರು ಸೇರ್ ಮಾಡಿಕೊಂಡ್ರೆ ಇಬ್ಬರದ್ದು ಆರೋಗ್ಯ ಹಾಳಾಗಲ್ಲ ಓಹೋ ಇಷ್ಟು ದಿನ ನಿಮ್ಮ ಮಗಳು ಮಾತ್ರ ನನ್ನ ಬಗ್ಗೆ ನನ್ನ ಮಗನ ಹತ್ರ ಕಿವಿ ಚಿತ್ತಾ ಇದ್ಲು ಇವಾಗ ನೀವು ಶುರು ಮಾಡಿದ್ರಾ ಇಬ್ಬರು ಸರಿಯಾಗಿದ್ದೀರಾ ಅತ್ತೆ ಸುಮ್ಮನೆ ನಮ್ಮನ ಬಗ್ಗೆ ಏನೇನೋ ಮಾತಾಡಬೇಡಿ ನೀವು ಅಷ್ಟಕ್ಕೂ ನಾನು ಹೇಳಿರೋದ್ರಲ್ಲಿ ಏನು ಸುಳ್ಳಿದೆ ಮನೇಲಿ ಮೂರೊತ್ತಿಗೆ ಕುತ್ಕೊಂಡು ತಿಂತೀರ ತಾನೇ ನೀವು ಏನಾದರೂ ಒಂದು ಕೆಲಸ ಮಾಡಿದ್ರೆ ಸೌದೋಗ್ತೀರಾ ನೀವು ಅಯ್ಯೋ ಅಯ್ಯೋ ಅಯೋ ಅಯ್ಯೋ ಅಯ್ಯೋ ನೀನು ಬಂದಿರೋದು ಏನಕ್ಕೆ ಈ ಮನೆಗೆ ನಿನ್ನ ಕೂಸ್ಬಿಟ್ಟು ಊಟ ಆಗ್ತೀವಿ ಅಂತಾನೇ ಕರ್ಕೊಂಡು ಬಂದಿರೋದು ಸೊಸೆ ಆಗಿರೋಳು ಎಲ್ಲ ಕೆಲಸನೂ ಮಾಡಬೇಕು ಅಬ್ಬಬ್ಬಾಬ್ಬಬ್ಬಾ ನಿಮ್ಮಿಬ್ಬರು ಮಧ್ಯೆ ನಾವಿದ್ದರೆ ನಮ್ಮ ಕಿವಿ ತೂತು ಬೀಳುತ್ತೆ ನಾನಂತೂ ಹೋಗ್ತೀನಿ ಇಲ್ಲಿಂದ ನೀವೇನಾದ್ರೂ ಮಾಡ್ಕೊಳ್ಳಿ ಅತ್ತೆ ಸೊಸೆ ಇಬ್ರು ಜಗಳ ಸ್ಟಾರ್ಟ್ ಮಾಡಿದ್ರೆ ಸಾಕು ಅಲ್ಲಿ ಅಕ್ಕ ಪಕ್ಕ ಇದ್ದವರೆಲ್ಲ ಜಾಗ ಖಾಲಿ ಮಾಡ್ತಾ ಇರ್ತಾರೆ ಯಾಕಂದ್ರೆ ಅತ್ತೆ ಸ್ವಲ್ಪ ದಿನ ಕಳೆಯುತ್ತೆ ಒಂದಿನ ಸಡನ್ ಆಗಿ ರೋಜನಿಗೆ ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆಗುತ್ತೆ ಹಾಗಾಗಿ ಡಾಕ್ಟರ್ ರೆಸ್ಟ್ ಮಾಡೋದಕ್ಕೆ ಹೇಳಿರ್ತಾರೆ ರೋಜಾ ಕೂಡ ಹುಷಾರಿಲ್ಲದೆ ಇರೋದ್ರಿಂದ ಸೊಸೆ ಹತ್ರ ಜಗಳ ಆಡೋದೇ ನಿಲ್ಲಿಸಿರ್ತಾಳೆ ಅವಳಿಗೆ ಮಾತಾಡೋದಕ್ಕೂ ಕಷ್ಟ ಆಗ್ತಿರತ್ತೆ ತುಂಬ ವೀಕ್ ಆಗಿ ಸುಸ್ತಾಗಿರ್ತಾಳೆ ಛೇ ದಿನಾಲೂ ಅತ್ತೆನಾದರೂ ನನ್ನ ಜೊತೆ ಜಗಳ ಆಡ್ಕೊಂಡು ಬಟ ಬಟ ಅಂತ ಇರ್ತಿದ್ರು ಆದರೆ ಇವಾಗ ಅತ್ತೆ ನೋಡಿದ್ರೆ ತುಂಬ ಮಂಕಾಗಿದ್ದಾರೆ ಏನೂ ಜಾಸ್ತಿ ಮಾತೇ ಆಡ್ತಿಲ್ಲ ಪಾಪ ಅವಾಗೆಲ್ಲ ಅತ್ತೆ ಎಷ್ಟು ಮಾತಾಡ್ತಾ ಇದ್ರು ಎಷ್ಟು ಆ್ಯಕ್ಟಿವ್ ಆಗಿದ್ರು ಇವಾಗ ಕೂತಲ್ಲೇ ಕೂತಿರ್ಬೇಕು ಯಾವಾಗಲೂ ಮಲ್ಕೊಂಡಿರ್ಬೇಕು ಅಂದರೆ ಅವ್ರಿಗೆ ಎಷ್ಟು ಬೇಜಾರಾಗ್ತಿದೆಯೋ ಏನೋ ಎಲ್ಲರು ಹತ್ರ ಮಾತಾಡ್ತಿರೋ ನನಗೆ ಇಷ್ಟು ಆಗ್ತಿರಬೇಡ ಅಶ್ವಿನಿ ಏನಾಯ್ತಮ್ಮ ಏನು ಯೋಚನೆ ಮಾಡ್ತಾ ಕೂತಿದ್ಯಾ ನಿನ್ನ ಅತ್ತೆ ಆರಾಮಿದ್ದಿದ್ರೆ ಇವಾಗ ಹೀಗೆ ಕೂರೋದಕ್ಕೂ ಬಿಡ್ತಾ ಇರಲಿಲ್ಲ ಯೋಚನೆ ಮಾಡೋದಕ್ಕೂ ಬಿಡ್ತಾ ಇರಲಿಲ್ಲಮ್ಮ ಹೀಗೆ ಸುಮ್ಮನೆ ಕೂತ್ಕೊಂಡೆ ಅಷ್ಟೆ ನಿಮಗೆ ಕಾಫಿ ಏನಾದರೂ ಬೇಕಾ ಮಾಡಿಕೊಡ್ಲಾ ಬೇಡಮ್ಮ ನನಗೆ ಅವಾಗ ತಾನೇ ಕೊಡ್ತಿದ್ದೀನಲ್ವಾ ನಾನು ಸ್ವಲ್ಪ ಹೊರಗಡೆ ಹೋಗ್ಬರ್ತೀನಿ ಆಯ್ತಾ ಛೇ ಪಾಪ ಮಾವ ಮಾವ ಕೂಡ ಅತ್ತೆ ಈ ಪರಿಸ್ಥಿತಿ ನೋಡಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಹೇಗಾದರೂ ಮಾಡಿ ಅತ್ತೆನ ಬೇಗ ಹುಷಾರಾಗೋ ಹಾಗೆ ನೋಡ್ಕೋಬೇಕು ಅವ್ರನ್ನ ಚೆನ್ನಾಗಿ ನೋಡಿಕೊಂಡ್ರೆ ಬೇಗ ಹುಷಾರಾಗ್ತಾರೆ ಆಮೇಲೆ ನಾನು ಅವರು ಮತ್ತೆ ಜಗಳ ಆಡಬಹುದು ಅಶ್ವಿನಿಗೆ ಅತ್ತೆ ಮಂಕಾಗಿರೋದನ್ನ ನೋಡೋದಕ್ಕಾಗಲ್ಲ ಅವ್ರ ಜೊತೆ ಪಟಪಟ ಅಂತ ಮಾತಾಡ್ಕೊಂಡಿರೋ ಅತ್ತೆನ ಹೇಗಾದರೂ ಮಾಡಿ ಹುಷಾರು ಮಾಡಬೇಕು ಅಂತ ತುಂಬ ಕೇರಾಗಿ ಆಗಿ ನೋಡ್ಕೊತಾಳೆ ಅಯ್ಯೋ ಇದೇನಮ್ಮ ಇದು ಇಲ್ಲಿಗೆ ಊಟ ತಂದಿದ್ಯಾ ಹೇಳಿದ್ರೆ ನಾನೇ ನಿಧಾನವಾಗಿ ಅಲ್ಲಿಗೆ ಬರ್ತಿದ್ನಲ್ಲ ನಿನಗ್ಯಾಕೆ ಸುಮ್ಮನೆ ತೊಂದರೆ ನನ್ನಿಂದ ಅತ್ತೆ ಹಾಗೆಲ್ಲ ಏನೂ ಇಲ್ಲ ನಿಮ್ಮನ್ನ ನಾನಿವಾಗ ಚೆನ್ನಾಗಿ ನೋಡ್ಕೊಂಡ್ರೆ ಆಮೇಲೆ ಬೇಗ ಹುಷಾರಾಗ್ತೀರಾ ಮತ್ತೆ ನಾವಿಬ್ರು ಜಗಳ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದಲ್ವಾ ಅದಕ್ಕೆ ನೀವಿವಾಗ ಬೇಗ ಬೇಗ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾವಿಬ್ಬರು ವಾಕಿಂಗ್ ಹೋಗಿ ಬರೋಣ ಆಯ್ತಾ ನಿಧಾನವಾಗಿ ನೋಡೆ ಅವಾಗೆಲ್ಲ ಅತ್ತೆ ಸೊಸೆ ಅಂದರೆ ಎಷ್ಟು ಜಗಳ ಮಾಡ್ಕೋತಿದ್ರು ಅಲ್ವೇನೆ ಊರವರೆಲ್ಲ ಮಾತಾಡ್ತಿದ್ರು ಆದರೆ ಇವಾಗ ನೋಡು ಅತ್ತೆ ಹುಷಾರಿಲ್ಲ ಅಂತ ಎಷ್ಟು ಜೋಪಾನ ಮಾಡ್ತಿದ್ದಾಳೆ ಅಂತ ಇಂಥ ಸೊಸೆ ಯಾರಿಗೆ ಸಿಗ್ತಾಳೆ ಹೇಳು ಚೆನ್ನಾಗಿರುವಾಗ ಏನೇ ಮಾಡಿದ್ರು ಕಷ್ಟ ಕಾಲದಲ್ಲಿ ಯಾರೂ ನೋಡಲ್ಲ ಬಿಟ್ಟು ದೂರ ಹೋಗ್ತಾರೆ ಆದರೆ ರೋಜಾ ಮಾತ್ರ ಪುಣ್ಯ ಮಾಡಿದ್ಲು ಅನಿಸುತ್ತೆ ಕಣೆ ಇಂಥ ಸೊಸೆನ ಪಡೆಯೋದಕ್ಕೆ ನಿಜ ನನ್ನ ಸೊಸೆ ಅಷ್ಟೆಲ್ಲ ಜಗಳ ಮಾಡಿದ್ರು ನನ್ನ ಕಷ್ಟ ಕಾಲದಲ್ಲಿ ಅವಳ ಹೊಟ್ಟೆನಲ್ಲಿ ಹುಟ್ಟಿರೋ ಮಗು ಹಾಗೇನೆ ನೋಡ್ಕೋತಾ ಇದ್ದಾಳೆ ಅಮ್ಮ ಅಶ್ವಿನಿ ನನಗೆ ಕ್ಷಮಿಸ್ಬಿಡಮ್ಮ ನಿನ್ನ ಜೊತೆಗೆ ತುಂಬ ಕಠೋರವಾಗಿ ನಡ್ಕೊಂಬಿಟ್ಟೆ ಅನಿಸುತ್ತೆ ನನ್ನಿಂದ ನಿನಗೆ ತುಂಬ ಬೇಜಾರಾಗಿರುತ್ತೆ ನನಗೆ ಕ್ಷಮಿಸ್ಬಿಡು ಅಯ್ಯೋ ಅತ್ತೆ ನೀವು ಯಾಕೆ ಕ್ಷಮೆ ಕೇಳ್ತೀರಾ ನಂದು ಇದರಲ್ಲಿ ತಪ್ಪಿದೆ ನೀವು ನನ್ನ ಜೊತೆ ಮಾತಾಡ್ದೇನೆ ನನ್ನಿಂದ ದೂರ ಇದ್ದಾಗಲೇ ನನಗೂ ಅರ್ಥ ಆಗಿದ್ದು ನಿಮ್ಮ ವ್ಯಾಲ್ಯೂ ಏನು ಅಂತ ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ ಇನ್ನು ಯಾವತ್ತೂ ನಾನು ನಿಮ್ಮ ಹತ್ರ ಹಾಗೆಲ್ಲ ರೋಡಾಗಿ ನಡ್ಕೊಳ್ಳೋದೇ ಇಲ್ಲ ಕೊನೆಗೂ ಅತ್ತೆ ಸೊಸೆ ಇಬ್ರು ಒಂದಾಗ್ತಾರೆ ಹರೀಶ್ ಅನ್ನೋರು ಕಮೆಂಟ್ ಮಾಡಿದರು ಅವ್ರ ಮಕ್ಕಳಿಗೆ ಹಾಯ್ ಹೇಳಿ ಅಂತ ಹಾಯ್ ಹರ್ಷಿತಾ ಹಾಯ್ ಪ್ರಜ್ವಲ್ ಹೇಗಿದ್ದೀರಾ ಇಬ್ರು ಸುಪ್ರೀತಾ ಅನ್ನೋರು ಕಮೆಂಟ್ ಮಾಡಿದರು ಹಾಯ್ ಸುಪ್ರೀತಾ ಹೇಗಿದ್ದೀರಾ ಸಮೃದ್ಧಿ ರಜತ್ ಅನ್ನೋರು ಕಮೆಂಟ್ ಮಾಡಿದರು ಹಾಯ್ ಹೇಳಿ ಅಂತ ಹಾಯ್ ಸಮೃದ್ಧಿ ರಜತ್ ಹೇಗಿದ್ದೀರಾ ಸಂತು ಅನ್ನೋರು ಕಮೆಂಟ್ ಮಾಡಿದರು ಅವ್ರ ಅಣ್ಣನ ಮಗಳು ಬರ್ತ್ಡೇ ವಿಶ್ ಮಾಡಿ ಅಂತ ನೇಮ್ ಹೇಳಲಿಲ್ಲ ವಿಶ್ ಯು ಹ್ಯಾಪಿ ಬರ್ತ್ಡೇ ಯಾವಾಗಲೂ ಖುಷಿಯಾಗಿರಿ ಲ್ಲ ವೀಕ್ಷಕ್ರೆ ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಕಮೆಂಟ್ ಮಾಡಿ ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ ಯಾರ್ಯಾರ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು ಸರಿ ವೀಕ್ಷಕರೆ ನಾನಿನ್ನ ನೋಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ